6 ವರ್ಷದಿಂದ ಕರ್ನಾಟಕದಲ್ಲಿ ಯಾವುದೇ ನೇಮಕಾತಿ, ಯಾವ ಡಿಪಾರ್ಟ್ಮೆಂಟಿಂದನೂ ನೇಮಕಾತಿ ಆಗಿಲ್ಲ. KAS notification ಮಾಡಿದ್ರು, ಅದರಲ್ಲಿ ಸ್ಕ್ಯಾಮು, ಕನ್ನಡ ಟ್ರಾನ್ಸ್ಲೇಷನ್ ಎರರು, ಕನ್ನಡ ಅಭ್ಯರ್ಥಿಗಳ 76,000 ಜನ ಅಭ್ಯರ್ಥಿಗಳಿಗೆ ನ್ಯಾಯ ಕೊಟ್ಟಿಲ್ಲ. ಕನ್ನಡ ರಾಮಯ್ಯ ಅಂತ ಅನ್ಸ್ಕೊಂಡಿರೋರು ಇವತ್ತು ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡದೇ ಇರೋದ್ರಿಂದ ವಿದ್ಯಾರ್ಥಿಗಳು ಆಕ್ರೋಶಗೊಂಡು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಹೋರಾಟ ಆಯಿತು. ಒಂದು ದೈಹಿಕ ಶಿಕ್ಷಕರದ್ದು ನೋಟಿಫಿಕೇಶನ್ ಆಗಿ 17 ವರ್ಷ ಆಗಿದೆ. PSI 545 ಮತ್ತು 402 ಬರ್ದಿದ್ದವ್ರಿಗೆ ಇನ್ನೊಂದು ಅವಕಾಶ ಕೊಡಿ, ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇರೋದು ನಿಮಗೆ. ಶಿಕ್ಷಕರ ನೇಮಕಾತಿ ಆಗಿಲ್ಲ, ಸ್ಕೂಲಲ್ಲಿ ಟೀಚರ್ಸ್ ಇಲ್ಲದೆ ಇವತ್ತು ಸಿಲೆಬಸ್ ಕಂಪ್ಲೀಟ್ ಆಗ್ತಾ ಇಲ್ಲ. ನಿನ್ನೆ ನೀವು ನೋಡಿರ್ಬೇಕು, ಧಾರವಾಡದಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆ, ಅಂದರೆ 30,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಒಳಗೊಂಡಂತೆ ಈ ಒಂದು ಪ್ರತಿಭಟನೆ ಯಾಕೆ ಮಾಡಿದ್ವಿ ಅಂತಂದರೆ, ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ 2,76,386 ಖಾಲಿ ಹುದ್ದೆಗಳಿದ್ದಾವೆ. ಕಳೆದ 6 ವರ್ಷಗಳಿಂದ ಯಾವುದೇ ನೇಮಕಾತಿ ಆಗಿಲ್ಲ. 6 ವರ್ಷದಿಂದ ಒಂದು ನೇಮಕಾತಿ ಆಗ್ದಿರಾ 2-3 ವರ್ಷ ಕೋವಿಡ್ ರೀಸನ್ ಹೇಳ್ಕೊಂಡು, 1 ವರ್ಷ ಎಲೆಕ್ಷನ್ ಇಯರ್ ಹೇಳ್ಕೊಂಡು, ಇನ್ನು ಕಳೆದ ಲಾಸ್ಟ್ 1.5 ಇಯರಿಂದ ಒಳ ಮೀಸಲಾತಿ ಅಂತ ಹೇಳ್ಕೊಂಡು 6 ವರ್ಷದಿಂದ ಕರ್ನಾಟಕದಲ್ಲಿ ಯಾವುದೇ ನೇಮಕಾತಿ, ಯಾವ ಡಿಪಾರ್ಟ್ಮೆಂಟಿಂದನೂ ನೇಮಕಾತಿ ಆಗಿಲ್ಲ. ಅದನ್ನು ನಾವು ಖಂಡಿಸಿ, ವಯೋಮಿತಿ ಹೆಚ್ಚಿಸಿ, ನೇಮಕಾತಿ ಪ್ರಾರಂಭಿಸಿ ಅಂತ ಹೇಳ್ಬಿಟ್ಟು ಧಾರವಾಡದಲ್ಲಿ ಶ್ರೀನಗರದಿಂದ ಜೂಬ್ಲಿ ಅಂದರೆ DC ಕಚೇರಿಗೆ ಪಾದಯಾತ್ರೆ ಮುಖಾಂತರ ನಾವು ಪ್ರತಿಭಟನೆ, ಅಂದರೆ ಶಾಂತಿಯುತ ಪ್ರತಿಭಟನೆ ಮಾಡಿದ್ದೀವಿ. ಈ ಒಂದು ಪ್ರತಿಭಟನೆಯಲ್ಲಿ ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟು ಸಪೋರ್ಟ್ ಮಾಡಿದರು. ಅದ್ರ ಜೊತೆ ಎಲ್ಲ ಲೈಬ್ರರೀಸು ನಾವು ವಾಲಂಟಿಯರ್ಸ್ ಆಗಿ ಸುಮಾರು ಜನ, ಸುಮಾರು 500 ಜನ ತನಕ ವಾಲಂಟಿಯರ್ಸ್ ಆಗಿ ವರ್ಕ್ ಮಾಡಿ ಪ್ರತಿಯೊಂದು ಲೈಬ್ರರಿಗೆ ಹೇಳಿ ಈ ಒಂದು ಪ್ರತಿಭಟನೆಯಲ್ಲಿ 30,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಯಾಕೆ ಭಾಗವಹಿಸಿತ್ತಂದರೆ, ಕನಿಷ್ಠ ಅಂದರೆ 5 ವರ್ಷ ಆದರೂ ವಯೋಮಿತಿ ಹೆಚ್ಚಿಸಿ ಕೂಡಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು. 43 ಡಿಪಾರ್ಟ್ಮೆಂಟಿಂದ 2,76,386 ಖಾಲಿ ಹುದ್ದೆ ಇದೆ. ಅದಾದಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮೋರ್ ದೆನ್ 20,000 ವೇಕೆನ್ಸಿ ಇದೆ. ಟೀಚರ್ಸ್ ವೇಕೆನ್ಸಿ 70,727 ಹುದ್ದೆ ಖಾಲಿ ಇದೆ. ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಮೋರ್ ದೆನ್ 10,000 ವೇಕೆನ್ಸಿ ಇದೆ. ಆದರೆ ರಾಜ್ಯದಲ್ಲಿ ಕಳೆದ 6 ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ. ಇದನ್ನು ನಾವು ಖಂಡಿಸಿ ಈ ಹೋರಾಟ ಮಾಡಿದ್ದು. ಈ ಹೋರಾಟ ಮೂಲ ಉದ್ದೇಶ ಏನಪ್ಪ ಅಂತಂದರೆ, ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ಲೈಬ್ರರಿ ಮನೆ ಬಿಟ್ಟು ಲೈಬ್ರರಿಲಿ ಹಗಲು ರಾತ್ರಿ ಕಷ್ಟಪಡ್ತಿದ್ದಾರೆ. ಮತ್ತು ಧಾರವಾಡದಲ್ಲಿ ತಿಂಗಳಿಗೊಂದು ಸೂಸೈಡ್ ಆಗ್ತಾ ಇದ್ದಾವೆ. ಅಂದರೆ ಸೂಸೈಡ್ ಯಾಕೆ ಆಗ್ತಾ ಇದೆ ಅಂದರೆ, because of notifications ಮಾಡದೇ ಇರೋದ್ರಿಂದ. ನೋಟಿಫಿಕೇಶನ್ ಮಾಡ್ದಿರ ಇವರು 3 ದಿನ ಮುಂಚೆ, 3 ಡೇಸ್ ಮುಂಚೆ ಒಬ್ಬ ವಿದ್ಯಾರ್ಥಿ ನೇಣಾಕ ಸತ್ತಿದ್ದಾನೆ. ಪ್ರತಿ ತಿಂಗಳಲ್ಲಿ ಒಬ್ಬರು ಅಲ್ಲೇ ಜಯನಗರ ಹತ್ರ ರೈಲ್ವೆ ಸ್ಟೇಷನ್ ಇದೆ, ಆ ರೈಲ್ವೆ ಸ್ಟೇಷನಲ್ಲಿ ಪ್ರತಿ ತಿಂಗಳಲ್ಲಿ ಒಬ್ಬ ವಿದ್ಯಾರ್ಥಿ ಟ್ರೈನಿಗೆ ಸಿಕ್ಕಿ ಡೆತ್ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂತಂದ್ರೆ ನೇಮಕಾತಿ ಮತ್ತೆ ವಯೋಮಿತಿ. ಕಳೆದ 3 ವರ್ಷ ಒಂದು PC notification ಆಗಿ 3 ವರ್ಷ ಆಯ್ತು, ಒಂದು PSI notification ಆಗಿ 5 ವರ್ಷ ಆಯ್ತು. 5 ವರ್ಷದಿಂದ ಕರ್ನಾಟಕದಲ್ಲಿ ಯಾವುದೇ PSI notification ಆಗಿಲ್ಲ. FDA STA notification ಆಗಿ 7ರಿಂದ 8 ವರ್ಷ ಆಯ್ತು. KAS notification ಮಾಡಿದ್ರು, ಅದರಲ್ಲಿ ಸ್ಕ್ಯಾಮು, ಕನ್ನಡ ಟ್ರಾನ್ಸ್ಲೇಷನ್ ಎರರು, ಕನ್ನಡ ಅಭ್ಯರ್ಥಿಗಳೇ 76,000 ಜನ ಅಭ್ಯರ್ಥಿಗಳಿಗೆ ನ್ಯಾಯ ಕೊಟ್ಟಿಲ್ಲ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಸೆಂಬ್ಲಿಯಲ್ಲಿ ಹೇಳಿದ್ರು ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡ್ತೀನಿ ಅಂತೇಳಿ. ಆದ್ರೆ ಇವತ್ತಿನ ದಿನ ಕನ್ನಡ ರಾಮಯ್ಯ ಅಂತ ಅನ್ಸ್ಕೊಂಡಿರೋರು ಇವತ್ತು ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡದೇ ಇರೋದ್ರಿಂದ ವಿದ್ಯಾರ್ಥಿಗಳು ಆಕ್ರೋಶಗೊಂಡು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಹೋರಾಟ ಆಯಿತು. ಇದು ಸರ್ಕಾರಕ್ಕೆ ಕೊಟ್ಟಿರೋ ಒಂದು ಎಚ್ಚರಿಕೆ. ನಾವು ಶಾಂತಿಯುತವಾಗಿ ಪ್ರತಿಭಟನೆ, ಯಾರಿಗೂ ಏನು ತೊಂದರೆ ಕೊಡದಿರೋ ಶಾಂತಿಯುತವಾಗಿ ಇವತ್ತು ಪ್ರತಿಭಟನೆ ಮಾಡಿದೀವಿ. ಸರ್ಕಾರ ಎಚ್ಚೆತ್ಕೊಬೇಕು, ವಯೋಮಿತಿ ಹೆಚ್ಚಿಸ್ಬೇಕು, KAS ಮರು ಅಧಿಸೂಚನೆ ಆಗಬೇಕು. ಕೋರ್ಟಲ್ಲಿ ಕೂಡ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಅಲ್ಲಿ ನೋಟಿಫಿಕೇಶನ್ ಕ್ವಾಶ್ ಮಾಡಿ ಅಂತ ಹೇಳಿದ್ರು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯಾವುದೇ ನಿರ್ಧಾರ ತಗೊಂಡಿಲ್ಲ. ಅದಾದ್ಮೇಲೆ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಟೀಚರ್ಸ್ ನೋಟಿಫಿಕೇಶನ್ ಆಗಿ 3 ವರ್ಷ ಆಯಿತು. ಅದಾದ್ಮೇಲೆ ಸುಮಾರು ಒಂದು ದೈಹಿಕ ಶಿಕ್ಷಕರದ್ದು ನೋಟಿಫಿಕೇಶನ್ ಆಗಿ 17 ವರ್ಷ ಆಗಿದೆ. ಟೀಚರ್ಸ್ ವೇಕೆನ್ಸಿ 70,727 ಹುದ್ದೆ ಇದೆ. ಅದರಲ್ಲಿ ಮಧು ಬಂಗಾರಪ್ಪ ಅವರು ಶಿಕ್ಷಣ ಸಚಿವರಾಗಿ ನೀವು ಮುಂದುವರಿಸೋದಕ್ಕೆ ಯಾವುದೇ ಅರ್ಹರಲ್ಲ ನೀವು. ಯಾಕೆ ಅಂತ ಹೇಳ್ತೀನಿ, ನಿಮ್ಮ ಒಂದು ಬೇಜವಾಬ್ದಾರಿತನದಿಂದ ನಿಮ್ಮ ಇಲಾಖೆಯಲ್ಲಿ ಎಷ್ಟು ಖಾಲಿ ಹುದ್ದೆ ಇದಾವೆ ಅಂತಾನೆ ನಿಮಗೆ ಗೊತ್ತಿಲ್ಲ. ದಿನಕ್ಕೊಂದೊಂದು ಹೇಳಿಕೆ ಕೊಡ್ತೀರಾ, ಪೇಪರ್ ಸ್ಟೇಟ್ಮೆಂಟ್ಸು. ಒಂದ್ಸತಿ 5,000 ಹುದ್ದೆ ಖಾಲಿ ಇದೆ ಅಂತ ಹೇಳ್ತೀರಾ, ಒಂದ್ಸತಿ 10,000 ಅಂತ ಹೇಳ್ತೀರಾ, ಮೊನ್ನೆ 20,000 ಹುದ್ದೆ ಖಾಲಿ ಇದೆ ಅಂತ ಹೇಳಿದ್ದೀರಾ, ಇನ್ನೊಂದೆರಡು ದಿನ ಬಿಟ್ಟರೆ 30,000 ಹುದ್ದೆ ಖಾಲಿ ಇದೆ ಅಂತ ಹೇಳ್ಬಿಡ್ತೀರಾ. ನಾವು principal secretary Rashmi Mahesh madam ಹತ್ರನೂ ಹೋಗಿ ಭೇಟಿ ಮಾಡಿದ್ವಿ ಶಿಕ್ಷಣ ಇಲಾಖೆಯಲ್ಲಿ. ಕಮಿಷನರ್ ಆದಂತಹ ತ್ರಿಲೋಕ್ ಚಂದ್ರ ಸರ್ಗೂ ಭೇಟಿ ಮಾಡಿದ್ವಿ. ಅಲ್ಲಿ ಯಾವುದೇ ರೀತಿ ಅನುಮೋದನೆ ಸಿಕ್ಕಿಲ್ಲ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಂತ ಹೇಳ್ತಿದ್ದಾರೆ. ನೀವು ಇಲ್ಲಿ ಮಾಧ್ಯಮದ ಮುಖಾಂತರ ದಿನಕ್ಕೊಂದೊಂದು ಹೇಳಿಕೆ ಹೇಳ್ತೀರಾ. ಅದೇ ರೀತಿ ಮಾನ್ಯ ಗೃಹ ಸಚಿವರಲ್ಲಿ ನಾವು ಕೇಳ್ಕೊಳೋದೇನಪ್ಪ ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ವಯೋಮಿತಿ ಹೆಚ್ಚಿಸಿ ಅಂತ ಹೇಳ್ಬಿಟ್ಟು ಪೊಲೀಸ್ ಕಾನ್ಸ್ಟೇಬಲ್ದು ಕಾಯಂ ಮಾಡಬೇಕು ಅಂತ ಹೇಳ್ಬಿಟ್ಟು ಆಪೋಸಿಷನ್ ಲೀಡರ್ ಇರ್ಬೇಕಾದ್ರೆ ಒಂದು ಪತ್ರ ಬರೆದಿದ್ರು. SC ST OBC ಅವರಿಗೆ 33 ವರ್ಷ ಮಾಡಿ ಅಂತೇಳಿ, ಜನರಲ್ ಮೆರಿಟ್ಗೆ 30 ವರ್ಷ ವಯೋಮಿತಿ ಸಡಿಲಿಕೆ ಮಾಡಿ ಅಂತ ಹೇಳ್ಬಿಟ್ಟು ಮಾನ್ಯ ಅವಾಗಿದ್ದಂಥ ಮುಖ್ಯಮಂತ್ರಿಯವರು ಬೊಮ್ಮಾಯಿ ಅವರಿಗೆ ಪತ್ರ ಬರೆದಿದ್ರು. ಯಾರು? ಸಿದ್ದರಾಮಯ್ಯ ಅವರು ಆಪೋಸಿಷನ್ ಲೀಡರ್ ಇರ್ಬೇಕಾದ್ರೆ. ಅದೇ ನಿಮ್ಮ ಸರ್ಕಾರ ಬಂದ್ಮೇಲೆ ಒಂದು ನೋಟಿಫಿಕೇಶನ್ ಮಾಡಿಲ್ಲ. ನೋಟಿಫಿಕೇಶನ್ ಮಾಡೋದ್ರ ಜೊತೆ ಈ ಒಂದು ವಯೋಮಿತಿ ಕಾಯಂ ಮಾಡ್ತೀನಿ ಅಂತ ಹೇಳಿ ಒಂದು ಪತ್ರ ಬರೆದಿದ್ರಲ್ಲ, ಆ ಒಂದು ಪತ್ರದಿಂದ ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ಧಾರವಾಡ, ಬಿಜಾಪುರ, ಬೆಂಗಳೂರು, ಚಂದ್ರ ಲೇಔಟ್, ಬೆಂಗಳೂರಲ್ಲಿ ಚಂದ್ರ ಲೇಔಟ್, ವಿಜಯನಗರದಲ್ಲಿ ಓದೋದಕ್ಕೆ ಬಂದಿದ್ದಾರೆ. ಇದಕ್ಕೆಲ್ಲ ಕಾರಣ ಯಾರಪ್ಪ ಅಂತಂದ್ರೆ, ನೀವು ಬರ್ದಿದ್ರಲ್ಲ ಒಂದು ಪತ್ರದಿಂದ, ನಾವು 5-6 ವರ್ಷದಿಂದ ನಿಮಗೆ ಮನವಿ ಮಾಡ್ತಿದ್ದೀವಿ, ವಯೋಮಿತಿ ಕಾಯಂ ಮಾಡಿ ಅಂತ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ. ನೀವು ಯಾವುದೇ ರೀತಿ ನಿರ್ಧಾರ ತಗೊಂಡಿಲ್ಲ. ಮಾನ್ಯ ಗೃಹ ಸಚಿವರಲ್ಲಿ ಇನ್ನೊಂದು ಮನವಿ ಏನಪ್ಪ ಅಂತಂದ್ರೆ, PSI 545 ಮತ್ತು 402 ಬರ್ದಿದ್ದವ್ರಿಗೆ ಇನ್ನೊಂದು ಅವಕಾಶ ಕೊಡಿ, ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇರೋದು. ನಿಮಗೆ ಡೈರೆಕ್ಟ್ ನಿಮಗೆ ಒಂದು ಸರ್ಕಾರಿ ಹುದ್ದೆ ಕೊಡಿ ಅಂತ ಕೇಳ್ತಾ ಇಲ್ಲ, ಅಪ್ಲಿಕೇಶನ್ ಹಾಕೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ. ನೀವು ಅಪ್ಲಿಕೇಶನ್ ಹಾಕಿದ್ಮೇಲೆ ಫಿಸಿಕಲ್ ಇರುತ್ತೆ, ಎಕ್ಸಾಮ್ಸ್ ಇರುತ್ತೆ, ಅದರಲ್ಲಿ ಕೇಪಬಿಲಿಟಿ ಏನಿದೆ ಅಂತ ಹೇಳಿ ವಿದ್ಯಾರ್ಥಿಗಳು ತೋರಿಸ್ತಾರೆ. 5 ವರ್ಷ ಕುತ್ಕೊಂಡು ಓದಿದ್ದಾರೆ ಒಂದು PSI ಆಗಬೇಕು ಅಂತ ಹೇಳ್ಬಿಟ್ಟು. ಐದಲ್ಲ, ನೋಟಿಫಿಕೇಶನ್ ಬರೋಕ್ಕೂ ಮುಂಚೆ ಒಂದು 3-4 ಇಯರ್ಸ್ ಅಂತಂದ್ರೆ 5 ವರ್ಷ ಕುತ್ಕೊಂಡು ಓದಿರ್ತಾರೆ. ಸುಮಾರು 7-8 ವರ್ಷದಿಂದ ವಿದ್ಯಾರ್ಥಿಗಳಿಗೆ ಯಾವ ನೋಟಿಫಿಕೇಶನ್ PC PSI notification ಸರಿಕಾಗಿಲ್ಲ. ನೀವು ಎವ್ರಿ ಇಯರ್ ಪ್ರತಿ ವರ್ಷ ಇರೋ ಒಂದು ರೆಕ್ರೂಟ್ಮೆಂಟ್ ಅಂದರೆ ಏನು ವೇಕೆನ್ಸಿ ಇದೆ ಅದ್ರಲ್ಲಿ ಪ್ರತಿ ವರ್ಷ ನೀವು ನೋಟಿಫಿಕೇಶನ್ ಮಾಡಿದರೆ ಈ ಒಂದು ಸಮಸ್ಯೆ ಉಂಟಾಗ್ತಿರ್ಲಿಲ್ಲ. ರಾಜ್ಯದ ಇವತ್ತು ರಾಷ್ಟ್ರ ಮಟ್ಟದಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಚರ್ಚೆ ಆಗ್ತಾ ಇದೆ. ಈ ಒಂದು ಕರ್ನಾಟಕದಲ್ಲಿ ಆಗಿರೋಂಥ ಧಾರವಾಡದಲ್ಲಿ ನಾವು ಮಾಡಿರೋಂಥ ಒಂದು ಪ್ರತಿಭಟನೆ, ನಾವು ನಮ್ಮ ಬೇಡಿಕೆನೂ ನ್ಯಾಯಯುತವಾಗಿದೆ, ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ, ನಮ್ಮ ಬೇಡಿಕೆ ಈಡೇರಿಸಬೇಕು. ನಮ್ಮ ಬೇಡಿಕೆ ಈಡೇರಿಸಿಲ್ಲ ಅಂತಂದ್ರೆ ರಾಜ್ಯದಲ್ಲಿ ಪ್ರತಿ ಒಂದು ಜಿಲ್ಲೆಯಲ್ಲೂ ನಾವು ಪ್ರತಿಭಟನೆ ಮಾಡ್ತೀವಿ. ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ. ಮತ್ತೆ ನಿಮಗೆ ಇನ್ನೊಂದು ಮನವಿ ಮಾಡ್ಕೊತೀನಿ, ಪ್ರತಿಯೊಂದು ಜಿಲ್ಲೆಯಲ್ಲೂ ಎಲ್ಲರೂ ಒಗ್ಗಟ್ಟಾಗಿದ್ದೀವಿ, ನಾವು ವಿದ್ಯಾರ್ಥಿಗಳು ಒಗ್ಗಟ್ಟಾಗಿದ್ದೀವಿ. ನಮ್ಮ ಒಗ್ಗಟ್ಟಿನ ಶಕ್ತಿ ನಿನ್ನೆ ತೋರಿಸಿದೀವಿ. ನೀವು ಅರ್ಥ ಮಾಡ್ಕೊಬೇಕು, ಕರ್ನಾಟಕದಲ್ಲಿ ಇವತ್ತು ಎಚ್ಚರಿಕೆ, ಪ್ರತಿ ಇಲಾಖೆಯಲ್ಲೂ ಇಷ್ಟು ಖಾಲಿ ಹುದ್ದೆ ಇದ್ರೂ ನೀವು ಒಂದು ನೋಟಿಫಿಕೇಶನ್ ಮಾಡ್ತಾ ಇಲ್ಲ ಅಂತಂದ್ರೆ ವಿದ್ಯಾರ್ಥಿಗಳ ಕಷ್ಟ ನಿಮಗೆ ಅರ್ಥ ಆಗ್ತಾ ಇಲ್ಲ. ಒಬ್ಬ ವಿದ್ಯಾರ್ಥಿ ಧಾರವಾಡದಲ್ಲಿ ಇರ್ಬೇಕಂದ್ರೆ 5ರಿಂದ 6 ಸಾವಿರ ರೂಪಾಯಿ ದುಡ್ಡು ಖರ್ಚು ಮಾಡಬೇಕು. ಮತ್ತೆ ಒಂದು ವಯೋಮಿತಿ ಹೋಗ್ತಾ ಇರುತ್ತೆ, ಏಜು 20 to 30 years ಅಂತಂದ್ರೆ ನೀವು ಮೋಸ್ಟ್ ಪ್ರಾಡಕ್ಟಿವ್ ಯೂತ್ಸು, ನೀವು ಅವರಿಗೆ ಉದ್ಯೋಗ ಕೊಡ್ತೀನಿ ಕೊಡ್ತೀನಿ ಅಂತ ಆಸೆ ಇಟ್ಸಿ ನೀವು ಒಂದು ನೋಟಿಫಿಕೇಶನ್ ಮಾಡ್ತಾ ಇಲ್ಲ. 600 PSI ಮಾಡ್ತೀನಿ ಅಂತ ಗೃಹ ಸಚಿವರು 2 ವರ್ಷದಿಂದ ಹೇಳ್ತಿದ್ದಾರೆ. ಲಾಸ್ಟ್ ಇಯರೇ ಹೋಗಿ ನೀವು ಅಪ್ರೂವಲ್ ಆಗಿದೆ ಅಂತ ಹೇಳಿದ್ರಿ. ಲಾಸ್ಟ್ ಇಯರ್ ಅಸೆಂಬ್ಲಿಯಲ್ಲಿ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ಆಗಿದೆ ಅಂತಂದ್ರೆ ಇವತ್ತು ನಾವು DIG, ADGP ಮತ್ತು DG IGP ಅವ್ರಿಗೆಲ್ಲ ಭೇಟಿ ಮಾಡಿದ್ರೆ ಈ ವರ್ಷ ಯಾವುದೇ ನೇಮಕಾತಿ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಅಂದ್ರೆ ನೀವು ನೇಮಕಾತಿ ಮಾಡಲ್ಲ ಅಂತಂದ್ರೆ ವಿದ್ಯಾರ್ಥಿಗಳೆಲ್ಲ ಏನಾದರೂ ಪರವಾಗಿಲ್ಲ, ನಿಮ್ಮ ಸ್ಯಾಲ್ರಿ ಮಾತ್ರ ಡಬಲ್ ಆಗಬೇಕು. ನಿಮ್ಮ ಅಸೆಂಬ್ಲಿಯಲ್ಲಿ ಎಷ್ಟು ಬೇಕೋ ಸ್ಯಾಲ್ರಿ ಅಷ್ಟನ್ನ ಡಬಲ್ ಮಾಡೋದಕ್ಕೆ ಬಿಲ್ ಪಾಸ್ ಮಾಡ್ಕೊಂತೀರಾ. ಆದ್ರೆ ವಿದ್ಯಾರ್ಥಿಗಳು ಒಂದು ಸತಿ ಒಂದು ದಿನ ಯೋಚನೆ ಮಾಡಿದ್ದೀರಾ ವಿದ್ಯಾರ್ಥಿಗಳ ಬಗ್ಗೆ ಎಷ್ಟು ಕಷ್ಟ ಅನುಭವಿಸ್ತಿದ್ದಾರೆ ಅಂತೇಳಿ. ಇವತ್ತು ಲಾ ಅಂಡ್ ಆರ್ಡರ್ ಯಾಕೆ ನಮ್ಮ ಕರ್ನಾಟಕದಲ್ಲಿ ಹದಗೆಟ್ಟಿದೆ ಅಂತಂದ್ರೆ ನೀವು ರೆಕ್ರೂಟ್ಮೆಂಟ್ ಮಾಡ್ಕೊಂಡಿಲ್ಲ, ಇದು ಒನ್ ಆಫ್ the reason. ಎರಡನೇದು, ನಿಮ್ಮ ಟೀಚರ್ಸ್ ಇಲ್ಲದೆ ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಎಷ್ಟೋ ಗೌರ್ಮೆಂಟ್ ಸ್ಕೂಲ್ ಮುಚ್ಚುತ್ತಾ ಇದ್ದಾರೆ. ಇವತ್ತು ಬಡವರು ಇವತ್ತು ಮಕ್ಕಳನ್ನು ಓದಿಸೋಕ್ಕಾಗ್ತಾ ಇಲ್ಲ. ಆ ಪರಿಸ್ಥಿತಿಗೆ ನೀವು ತಗೊಂಬಂದಿದ್ದೀರಾ.
ಇವತ್ತು ಒಂದು ರಾಜ್ಯ ಬೆಳಿಬೇಕಂತಂದ್ರೆ ಪೊಲೀಸ್ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ಕರೆಕ್ಟಾಗಿರಬೇಕು. ಇವೆರಡು ಜೊತೆಗಿದ್ರೆ ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟು, ಈ ಮೂರು ತುಂಬ ಇಂಪಾರ್ಟೆಂಟು. ಶಿಕ್ಷಣ, ಆರೋಗ್ಯ ಮತ್ತು ಪೊಲೀಸ್ ವ್ಯವಸ್ಥೆ ಕರೆಕ್ಟಾಗಿತ್ತಂತಂದರೆ ಒಂದು ರಾಜ್ಯ ಇರ್ಬೋದು, ಒಂದು ದೇಶ ಇರ್ಬೋದು, ವ್ಯವಸ್ಥಿತವಾಗಿರುತ್ತೆ. ನೀವು ಈ ವ್ಯವಸ್ಥೆನ ಹಾಳು ಮಾಡ್ತಾ ಇದ್ದೀರಾ. ನೀವು ಸರ್ಕಾರದ ಒಂದು ಈ ವಿದ್ಯಾರ್ಥಿಗಳು ಏನು ಸ್ಪರ್ಧಾತ್ಮಕ ಆಕಾಂಕ್ಷಿಗಳೇನಿದ್ದಾರೆ, ಸರ್ಕಾರದ್ದು ಒಂದು ಕೆಲಸ ತಗೊಬೇಕಂತ ಕಾಯ್ತಾ ಇದ್ದಾರೆ. ಆ ಒಂದು ಕೆಲಸ ತಗೊಂಡ್ರೆ, ನೀವೊಂದು ಕೆಲಸ ಕೊಟ್ರೆ ಅವರು ಸರ್ಕಾರಕ್ಕೋಸ್ಕರ ದುಡಿತಾರೆ, ಸರ್ಕಾರದ ರೆವಿನ್ಯೂ ಜನರೇಟ್ ಮಾಡ್ತಾರೆ ಅವರು. ನೀವು ರೆಕ್ರೂಟ್ಮೆಂಟ್ ಮಾಡಿಕೊಂಡು ನೀವು ಅವ್ರನ್ನ ಸುಮ್ಮನೆ ಕುಂಡಿಸಲ್ಲ, ನೀವು ಸರ್ಕಾರಕ್ಕೋಸ್ಕರ ರೆವಿನ್ಯೂ ಕಲೆಕ್ಟ್ ಮಾಡ್ತಾರೆ ಅವರು. ನೀವು ಒಂದೊಂದು ಡಿಪಾರ್ಟ್ಮೆಂಟಲ್ಲಿ ಮನೆ ಮನೆ ಪೊಲೀಸ್ ಅಂತೀರಾ, ಅಲ್ಲಿ ಸಿಬ್ಬಂದಿನೇ ಇಲ್ಲ ಅಂತ ಅಂದ್ರೆ ಮನೆ ಮನೆ ಪೊಲೀಸ್ ಯಾಕೆ ಬೇಕು ಮಾಡ್ತೀರಾ ನೀವು? ಅಲ್ಲಿ ಯಾವುದೇ ಒಂದು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಸಿಬ್ಬಂದಿ ಕೊರತೆ ಇದೆ. ಇವತ್ತು 3 ಜನ ಮಾಡೋ ಕೆಲಸ, 3-4 ಜನ ಮಾಡೋ ಕೆಲಸ ಒಬ್ರು ಮಾಡ್ತಿದ್ದಾರೆ. ಶಿಕ್ಷಕರ ನೇಮಕಾತಿ ಆಗಿಲ್ಲ, ಸ್ಕೂಲಲ್ಲಿ ಟೀಚರ್ಸ್ ಇಲ್ಲದೆ ಇವತ್ತು ಸಿಲೆಬಸ್ ಕಂಪ್ಲೀಟ್ ಆಗ್ತಾ ಇಲ್ಲ. ಯಾವ ರೀತಿ ಹದಗೆಟ್ಟಿದೆ ಅಂತಂದ್ರೆ ನಿಮಗೆ ಅರ್ಥ ಆಗ್ತಾ ಇಲ್ಲ. ನೀವು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಉದ್ಯೋಗ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನೀವು ಉದ್ಯೋಗ ಸೃಷ್ಟಿ ಮಾಡಿಲ್ಲ ಅಂತಂದ್ರೆ, ನೀವು ಉದ್ಯೋಗ ಫ್ರೀನಾಗಂತೂ ಕೊಡಲ್ಲ. ನೀವೇನ್ ಸ್ಯಾಲ್ರಿ ಕೊಡ್ತೀರಾ ಅದ್ರ 10 ಪಟ್ಟು ಸರ್ಕಾರಕ್ಕೆ ರೆವಿನ್ಯೂ ದುಡಿತಾರೆ. ಈ ಒಂದು ಪ್ರತಿಯೊಂದು ಡಿಪಾರ್ಟ್ಮೆಂಟ್, ಪ್ರತಿಯೊಂದು ಇಲಾಖೆಯಲ್ಲೂ ಭ್ರಷ್ಟಾಚಾರ ಆಗ್ತಾ ಇದೆ. ಒಂದೊಂದು godown, for example food and civil ಸಪ್ಲೈಯಲ್ಲಿ ಒಂದೊಂದು ಗೋಡನ್ ಕೊಡೋ ಜಾಗದಲ್ಲಿ ಒಂದೊಂದು ಗೋಡಲ್ಲಿ ಒಬ್ಬೊಬ್ಬ ಆಫೀಸರ್ ಇರೋ ಬದಲು ಒಂದು ಗೋಡನ್ ಒಬ್ಬ ಆಫೀಸರ್ಗೆ ಒಂದು ಗೋಡನ್ ಕೊಡೋ ಜಾಗದಲ್ಲಿ 3-4 ಗೋಡನ್ ಕೊಟ್ಟಿದ್ದಾರೆ. ಇದು ಭ್ರಷ್ಟಾಚಾರ ಮಾಡ್ತಿದ್ದಾರೆ. ಅಲ್ಲಿ ಒಬ್ಬ ಅಧಿಕಾರಿ 3-4 ಗೋಡನಲ್ಲಿ ಭ್ರಷ್ಟಾಚಾರ ಮಾಡ್ತಿದ್ದಾರೆ. ಅದೇ 4 ಜನ ನೀವು ಅಪಾಯಿಂಟ್ ಮಾಡ್ಕೊಂಡ್ರಿ ಅಂತ ಅನ್ಕೊಳ್ಳಿ, ಸರ್ಕಾರಕ್ಕೂ ಒಂದು ಒಳ್ಳೆ ಹೆಸರು ಬರುತ್ತೆ. 4 ಜನಕ್ಕೆ ಉದ್ಯೋಗ ಕೊಡ್ತೀರಾ ನೀವು, ಮತ್ತೆ ಅವರು ರೆವಿನ್ಯೂ ಜನರೇಟ್ ಮಾಡ್ತಾರೆ, ಭ್ರಷ್ಟಾಚಾರ ಮುಕ್ತ ಆಗುತ್ತೆ. ಇದೆಲ್ಲ ನೀವು ತಲೆಯಲ್ಲಿ ಇಟ್ಕೊಂಡು ಕೂಡಲೇ ನೇಮಕಾತಿ ಪ್ರಕ್ರಿಯೆ ಮಾಡಿದ್ರೆ ತುಂಬ ಒಳ್ಳೇದು. ಇಲ್ಲ ಅಂತಂದ್ರೆ ರಾಜ್ಯಾದ್ಯಂತ ಇವತ್ತು ಏನು ಶಾಂತಿಯುತ ಪ್ರತಿಭಟನೆ ಮಾಡಿದೀವಿ, ಈ ಒಂದು ಪ್ರತಿಭಟನೆ ನಮ್ಮ ಬೇಡಿಕೆ ಈಡೇರೋವರೆಗೂ ಕನಿಷ್ಠ ವಯೋಮಿತಿ 5 ವರ್ಷ ನೀವು ಹೆಚ್ಚಿಸಲೇಬೇಕು ಪ್ರತಿ ಇಲಾಖೆಯಲ್ಲಿ. ಪೊಲೀಸ್ ವಯೋಮಿತಿ, ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ 33 ವರ್ಷ SC ST ಮತ್ತು OBCಗೆ, ಜನರಲ್ ಮೆರಿಟ್ಗೆ 30 ವರ್ಷ ನೀವು ಕಾಯಂ ಮಾಡಲೇಬೇಕು. ಇದು ಎಲ್ಲ ವಿದ್ಯಾರ್ಥಿಗಳ ಬೇಡಿಕೆ. ಇದು ಈ ಬೇಡಿಕೆನ ಈಡೇರಿಸಿಲ್ಲ ಅಂತಂದ್ರೆ ವಿದ್ಯಾರ್ಥಿಗಳು ಏನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿ ಇದ್ದಾರೆ. ಸರ್ಕಾರ ಎಚ್ಚೆತ್ಕೊಂಡು ವಿದ್ಯಾರ್ಥಿಗಳ ಬೇಡಿಕೆ ಈಡೇರಿಸಿ ಈ ಕೂಡಲೇ ನೇಮಕಾತಿ ಪ್ರಕ್ರಿಯೆ ಮಾಡಬೇಕು. ಯಾಕೆಂದ್ರೆ ಅವರ ಕಷ್ಟ ನಿಮಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ನಿಮಗೆ ಕಷ್ಟ ಬಂದಾಗ ಅರ್ಥ ಆಗುತ್ತೆ. ನಿಮ್ಮನೆ ಮಕ್ಳು ಯಾರಾದರೂ ಗೌರ್ಮೆಂಟ್ ಕೆಲಸಕ್ಕೆ ಓದ್ತಾ ಇದ್ರೆ ಅವ್ರ ಕಷ್ಟ ಏನು ಅಂತ ನಿಮಗೆ ಅರ್ಥ ಆಗ್ತಾ ಇತ್ತು. ನಾವು ಏನ್ ಟ್ಯಾಕ್ಸ್ ಪೇ ಮಾಡ್ತಿದೀವಿ ಆ ದುಡ್ಡಲ್ಲಿ ನೀವು ಲಕ್ಸುರಿ ಲೈಫ್ ಲೀಡ್ ಮಾಡ್ತಾ ಇದ್ದೀರಾ. ನೀವು ಒಂದೊಂದು ಹನಿ ಏನ್ ನೀರು ಕುಡಿತೀರಾ ಅದು ನಾವು ಪೇ ಮಾಡ್ತಾ ಇರೋ ಟ್ಯಾಕ್ಸು, ನೀವು ಹಾಕಿರೋ ಬಟ್ಟೆ, ಹಾಕಿ ಕಟ್ಕೊಂಡಿರೋ ವಾಚು, ನೀವು ಯೂಸ್ ಮಾಡ್ತಾ ಇರೋ ಕಾರು, ನೀವು ಹಾಕ್ತಾ ಇರೋ ಚಪ್ಪಲ್ಲು, ನೀವು ಉಳ್ಕೊಂಡಿರೋ ಬಂಗ್ಲೆ, ಏನು ಮನೆ ಇರ್ಬೋದು, ನಿಮ್ಮ ಆಸ್ತಿ, ಅದೆಲ್ಲ ನಾವು ಕಟ್ಟಿರೋ GST, ನಾವು ಕಟ್ಟಿರೋ ಟ್ಯಾಕ್ಸ್ ಮನಿಯಿಂದ ನೀವು ಅದನ್ನು ಲಕ್ಸುರಿ ಲೈಫ್ ಲೀಡ್ ಮಾಡ್ತಾ ಇರೋದು. ನೀವು ಒಬ್ಬೊಬ್ಬ MLA, ಒಬ್ಬೊಬ್ಬ ಮಿನಿಸ್ಟರ್ಸು ನೂರಾರು ಎಕರೆ ಅಲ್ಲ ಸಾವಿರಾರು ಎಕರೆ ನೀವು ಲ್ಯಾಂಡ್ ಇದೆ ನಿಮ್ಮ ಹತ್ರ, ನಿಮ್ಮ ಹತ್ರ ಐಷಾರಾಮಿ ಜೀವನ ಸಾಗಿಸ್ತಿದ್ದೀರಾ. ಆದರೆ ನಿಮ್ಮ ವಿದ್ಯಾರ್ಥಿಗಳು ಒಂದೊಂದು ಟೈಮ್ ಊಟಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ಫ್ರೀ ಊಟ ಸಿಗುತ್ತಂತಂದ್ರೆ ಇಲ್ಲಿ ಚಂದ್ರ ಲೇಔಟು ಮತ್ತು ವಿಜಯನಗರದಲ್ಲಿ, ಧಾರವಾಡದಲ್ಲಿ, ಬಿಜಾಪುರದಲ್ಲಿ ಒಂದು ಟೈಮ್ ಊಟ ಸಿಗ್ತಾ ಇದೆ ಅಂದರೆ 5,000 10,000 ಜನ ಕ್ಯೂ ನಿಂತಿರ್ತಾರೆ. ಅಲ್ಲಿ ಗಣೇಶ ವಿಸರ್ಜನೆ ಆಗ್ತಾ ಇದೆ ಅಂತಂದ್ರೆ ಒಂದು ಟೈಮ್ ಊಟ ಕೊಡ್ತಾ ಇದ್ದಾರೆ ಅಂತಂದ್ರೆ 5,000 ಜನ ಒಂದ್ ಕಡೆ ಊಟಕ್ಕೆ ಸೇರ್ಕೊಂತಾರೆ. ಪ್ರತಿ ಗುರುವಾರ ಸಾಯಿಬಾಬಾ ಟೆಂಪಲ್ ಹತ್ರ ನಿಮಗೆ 2-3 ಸಾವಿರ ಜನ ವಿದ್ಯಾರ್ಥಿಗಳು ಊಟಕ್ಕೋಸ್ಕರ ನಿಂತಿರ್ತಾರಲ್ಲಿ. ಇಷ್ಟೆಲ್ಲ ವಿದ್ಯಾರ್ಥಿಗಳು ಕಷ್ಟಪಡ್ತಿದ್ದಾರೆ. ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ನೀವು ನೇಮಕಾತಿ ಮಾಡಿದಿದ್ರೆ ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ಜಾಬ್ ತಗೊಂಡು ಹೋಗ್ತಾ ಇದ್ರು. ಇದಕ್ಕೆಲ್ಲ ನೇರ ಹೊಣೆ ಯಾರಪ್ಪ ಅಂತಂದ್ರೆ ಸರ್ಕಾರ. ಇವತ್ತು ಅಷ್ಟು ಓದಿದಾರ ಅಂತಂದ್ರೆ ಯಾವುದೇ ಒಂದು ವ್ಯಕ್ತಿ, ಈಗ ನೀವು MLA ಆಗಿದ್ದೀರಾ, ಮಿನಿಸ್ಟರ್ ಆಗಿದ್ದೀರಾ, ನಿಮಗೆ ತಿಂಗಳ ಸ್ಯಾಲ್ರಿ ಕೊಟ್ಟಿಲ್ಲ ಅಂತಂದ್ರೆ ನೀವು ದುಡೀರಿ, ಫ್ರೀಯಾಗಿ ದುಡೀರಿ ಅಂತಂದ್ರೆ ನೀವು ದುಡಿತೀರಾ? ಒಬ್ಬ ವ್ಯಕ್ತಿ ಒಬ್ಬ ಸಂಸಾರ ನಡೆಸ್ಬೇಕಂತಂದ್ರೆ ಒಬ್ಬ ತಿಂಗಳ ಎಲ್ಲ ಕೆಲಸ ಮಾಡ್ತಾನಂತಂದ್ರೆ ಅವನಿಗೆ ತಿಂಗಳ ಆದ್ಮೇಲೆ ಒಂದು ತಿಂಗಳು ಸ್ಯಾಲ್ರಿ ಬರುತ್ತೆ, ಆ ಸ್ಯಾಲ್ರಿಲಿ ಅವ್ನು ಜೀವನ ಮಾಡ್ತಾನೆ. ಆದ್ರೆ ಇಲ್ಲಿ ವಿದ್ಯಾರ್ಥಿಗಳು ಹಗ್ಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇರೋದೇನಕ್ಕೋಸ್ಕರ ಒಂದು ನೋಟಿಫಿಕೇಶನ್ ಮಾಡ್ತೀರಾ, ಅದರಲ್ಲಿ ಆ ಒಂದು ನೋಟಿಫಿಕೇಶನಲ್ಲಿ ಎಕ್ಸಾಮ್ಸ್ಗಳಲ್ಲಿ ಪಾಸ್ ಆಗಬೇಕು ಅಂತ ವಿದ್ಯಾರ್ಥಿಗಳು ಹೋಗ್ತಾರೆ. ಆದ್ರೆ ಇವತ್ತು ನೀವು ಮಾಡ್ತಾ ಇರೋದೇನು? ನೀವು ಮಾಡ್ತಾ ಇರೋದು ದ್ರೋಹ. ಇದನ್ನ ಈ ಕೂಡಲೇ ಸರಿಪಡಿಸಿಲ್ಲ ಅಂತಂದ್ರೆ ನಾವು ಒಂದು ವಾರ ಟೈಮ್ ಕೊಟ್ಟಿರ್ತೀವಿ. ಒಂದು ವಾರದಲ್ಲಿ ನೀವೇನಾದ್ರೂ ಸರಿಪಡಿಸಿಲ್ಲ ಅಂತಂದ್ರೆ ನಾವು ಏನ್ ಮಾಡ್ತೀವಿ ಅಂತ ಹೇಳಲ್ಲ, ಮಾಡಿ ತೋರಿಸ್ತೀವಿ. ಎಲ್ರಿಗೂ ನಮಸ್ಕಾರ, ಒಳ್ಳೇದಾಗ್ಲಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.